ಉರಸಿ ಮೆಡ ಮೆರೆಯಿ ಪುದರವು ತಾರನಾಥನೆ ಪುದರ್ ಪಡು ತಾರನಾಥೆ ತಾರನಾಥೆ. ಆಯ್ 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 ಆಯ್. ಊರಸಿ ಮೆಡು ಮೆರೆಯಿ ಪುದರವು ತಾರನಾಥನೆ ಪುದರ್ ಬಿರ್ದುಡೆ ಸಾರ ಮಲ್ದೆಲೆ ಉಡಲು ಗೆಲ್ದಿನ ಅರಸು ನಲ್ಜಾನ್ ಸಾರ ಮಲ್ದಲೆ ಉಡಲು ಗೆಲ್ದಿನ ಅರಸು ನಲ್ಜ ಊರಸಿ ಮೆಡು ಮೆರೆಯಿ ಪುದರವು ತಾರನಾಥನೆ ಪುದರ ಬಿರ್తుಡೆ ತಾರನಾಥೆ.
ನಮಸ್ಕಾರ.
ನಮಸ್ಕಾರ ಈರಿ. ಈರಿ.
ಇವು ದೇವರೇ, ಈ ಊರು ಬಾರಿ ಪುದಾರ್ದ ರಾಜಕಾರಣಿ, ಸಾರ ಜನಕುಲ ಉಡಲ್ ಗೆದ್ದಿನ ಏಕೈಕ ರಾಜಕಾರಣಿ ತಾರನಾಥೆ ಪಟ್ಟಣವ.
ಒಂದು ಕಾರ್ದಕ್ಕ್ಯಾರ ತಾರನಾಥೆ ಉಂಡರಿ ತಾರನಾಥೆ ಬಂಡರತ್ತಿ.
ತಾರನಾಥೆ.
ತಾರಾನಾಥೆ ಎಂದಿ.
ತಾರನಾಥೆ.
ಆ ಎಂಕಲ್ ಅಂಚಿಪುರ ಅಂಚ ಮಾತ ಪುದರಿ ಅಂಚ ಎಂಕ್ ಒಂಚೂರು ಗೊಂದಲ ಇಂದು ಯಾನೆ ಒಂಜಿ ಜನ ಯಾನ ಏರುಂದಂದ ಜಾಜ ಒಂಜಿ ಜನ ಕಡ ಪುಡಿಯೆ ಆಯಲ ಪಂಡಿ ಜೇಡ.
ಜನ ಪುಣ್ಯ.
ಯಾನ್ ಪಂಡ ಈ ಊರ್ದ ತೀರ ಏನನ್ ತೂನಗ ಅಂದಾಜ.
ಅವು ಇರ್ ಪಾತೆರ್ನಲ್ಲ ಅಂದಾಜ ಪುಡು.
ಅಂದ ಈರ್ನ ಬಾರಿ ನಡಪುಂಡಿ ಗೆತ್ತ.
ಅಯ್ಯ ಪಂಡ.
ಅಂಡ ಈರ್ ನಡಪುಣಿಯ ಬಾರಿ ಬಂಗೋಡಿ ಗೆತ್ತ.
ಯಾನ ನಡಪುಡಿ ಬಂಗೋಡು ಬಂಡೆ ನಮ್ಮಟ ಜನ ಉಂಟು ದಾಯಿ ನಡಪುಡು.
ಅಂದು.
ನಮ್ಮ ಗಾಡಿಡೆ.
ಗಾಡಿಡೆ.
ಅವ.
ಅಂದ ಅವು ಕ್ಯಾಂಕು ಕ್ಯಾಂಕು ಕ್ಯಾಂಕು.
ಕ್ಯಾಂಕು.
ಈ ನೆಲ್ತಿರೋದು ಆ ಎಣ್ಣನೆ ಈ ತಾರದ ಕಾರ್ ಕೊಡ್ತಾರೆ.
ಓ ಜೀವ.
ತಾರನಾಥೆ ತಾರನಾಥೆ ಅಂಡರೆ ಯಾನ್ ಇತ್ತ ತಾರ್ ಈರೇನ್ ಜಾತು ಬೇಗ ಬತ್ತ.
ನಮ್ಮ ಉಮೇದ್ ಅಜ್ಜವು ಗಾಡಿ ಅವತ್ತು ನಮ್ಮ ಬೇತೆ ಮಲ್ಲ ಗಾಡಿ.
ಮಲ್ಲಗಾಡಿ.
ಅದದು.
ಬೋರಿ ಬೋರಿ ಕಟ್ಟುನ.
ಚಕ್ ಯಾರು ಬೊಮ್ಮ ಗಾಡಿ ಬೇತೆ.
ಬೇತೇನೆ.
55 ಲಕ್ಷದ.
ಅಂದ. ಹೌದು.
ಏತು?
55.
55.
ಓ.
ಏರಿ ಗೊತ್ತು.
ಎಂಕಲ್ನ ಎಂಕಲ್ನ.
ಅದು ಖರ್ಚಾದ ನಾನು. ಅದು ಖರ್ಚಾದ.
ಬಲಿಪಚ್ಚಿ ಯಾಜನ ಗೊತ್ತು ಜಾತಿ.
ಹೆಂಗ ಗೊತ್ತುಂಡು ದಾನೆ ಸಣ್ಣ ಹೆಂಗ ಗೊತ್ತು ಎಂಕಲ್ನ ದೆಹಲಿಡ್ ಮಾತ ಈ ಕೂಲಿ ವೇಲೆ ಬೋಪಿನಕಲ್ ಮಾತ ಎಲ್ಪತ್ತೈನೇದ ವಾಹನೋಡು ಬೋಪಿನಿ.
ಅಲ್ಲ ಪಾಡು ಬಲ್ಲ ಜೀರ್ದಾಯಿ ಬೊಕ ಇಡೆ ಬರ್ತೀನಿ.
ಯಾನ್ ವೈದ್ಯ ನಿನ್ನ ಪಂಡ ನಿಕ್ಲೆ ನಂಜಿ ಅಭಿವೃದ್ಧಿ ಮಲ್ಪೋಡು ಖಾಲಿ ಎಂಕಲ್ ಮಿತ್ತೇ ಕುಲೊಂದು ಎಂಕಲೇ ಮಲ್ಲ ಜನಕುಲು ಎಂಕಲೇ ಸಂಪತ್ತು ದಕ್ಕಲು ಎಂದು ಪನ್ಪಿನತ್ತು ನಿಕ್ಲ ತುಳುನಾಡ್ಲ ಒಂಜಿ ಎಂಕಲ್ ನಂಜಿ ದೆಹಲಿದ ಲೆಕ್ಕ ಮಲ್ಪೋಡು.
ಅತ್ತು ಈ ಜನ ಪುದರ್ ಅಡೆಗೆ ರಟ್ಟುದು.
ಈರ್ನ ಪುದರ್ ಒರಿ ಪಾಂಡಿನೆಟ್ ಅಡೆ ರಾಟದು.
ಆಯ್ತು.
ಇರ್ನ ಪುದರ್ ಅವಳು ಸುದ್ದಿ ಬಾರ ಒಂದು ಪೋಪೆಂದು ಅವು ಎಂಚೆ ಈರು ಆನಮ್ನೆ ಒಂಜಿ ಪ್ರಚಾರ ಎಂಚ ಇರಗ ಎಂಚ ಪ್ರಚಾರ ತಿಕೊಡುಂದಾಂಡ ಈರೊಂಜಿ ರಾಜಕೀಯ ಕ್ಷೇತ್ರೋಡು ಒಂಜಿ ಎತ್ತೊಂಜಿ ಸಾಧನೆ ಮಲ್ಪೊಡು ಮಾರ್ರೆ. ಈರ್ನ ಈತೆಲ್ಯ ಸಪ್ಪುರದ ಜೀವ ಬತ್ತೊಂದು ಅಡೆ ರಟ್ಟೋಡುಂದಾಂಡ ಈರ್ನ ಒಂಜಿ ಪುದರೆ ತಾದೆ ಎಂದು.
ಅವು ಪಡ್ಡ ಜನಕ್ಕುಲೆಲ್ಲುಂಡತಿ ಉಡಲ್ಗೆಲ್ ದೊಡ್ಡ ನಮ್ಮ ಖಾಲಿ ಕಾಸುಡು ಪಣ ಉಡತ್ತು. ನಮ್ಮ ಸರಳ ಸಜ್ಜನಿಕೆಡು ಸಾಮಾಜಿಕ ಸೇವೆ ಮಲ್ತೊಂದು ಒಂಜಿ ಪಕ್ಷದ ಮೂಲಕ ರಾಜಕೀಯಡು ಗ್ರಾಮದ್ದು ರಾಜ್ಯ ಮಟ್ಟದ್ದು ರಾಷ್ಟ್ರ ಮಟ್ಟ ಮಟ್ಟ ಪುದರ್ ಮಲ್ತ.
ಈ ರೀತಿ ಅಧಿಕಾರೋಡು ಏತು ವರ್ಷ ಅಂಡ ಉಪ್ಪುನ?
7 ವರ್ಷ.
7 ವರ್ಷ. ನನ್ನ ಮೂಜಿ ವರ್ಷ ಇರ ಅಧಿಕಾರೋಡು ಉಪ್ಪಿಲೆಕ ಯಾನುಳ್ಳೆ.
ಅವು ಪಂಡ 5 ವರ್ಷ ಆಪೆದಡಿತ್ತೇನೆ.
ಅಂದ.
ಐದು ಈಪೆದೆಗೆ ಬರ್ತಾನೆ ಇತ್ತ 2 ವರ್ಷ ಅಂಡ್.
ನನ್ನ ನನ್ನ
ನಾನು ದೆತ್ತಿತ್ತ 3 ವರ್ಷ.
ಆ ಜನ ಬಾಡಿಗೆದಿಲ್ಲ ಬಗತ್ಲೆ.
ನನ್ನ ಐರ್ದ ಆಪೆಗ್ ಏತು ವರ್ಷ ಒಪ್ಪುನಾರು?
ಅವು ಮನೆಯರ ಅಪ್ಪಜಿ.
ಇರ,
ಎಂಕ್ಲ ಎಂಕ್ಲ ಬ್ರೆಂಚ್ ಹೋತದ.
ಉತ್ತನವಳು ಉಂತೆರಜಿ.
ಯಾನು ಇತ್ತೆ ಈ ಪಕ್ಷಡು ದೆಟ್ಟೊಂದು ಸರಿಗಟ್ಟು ವ್ಯವಸ್ಥೆ ತಿಕ್ಕಜಿ ಬುಕ್ಕೋರಿ ಆಪೆದೆ ಈ ಪೇ ಬರ್ಪೆಂಡ ದೆನ್ನು ಬಿಡ್ಪುಣ ಯಾವ ಬಿಡು.
ಇಂದು ಇರ್ನ ಅಮ್ಮೆ ಕಪ್ಪೆ ಜಾತಿದೆ ನಂದಪ್ಪ.
ಐಟ್ ಜನ ಕಮ್ಮಿ ಆಂಡ ಮುಕ್ಲೇನ್ ಕೊಡೋಪೇರು.
ಬೊಕ ಎಂಕ್ಲೆನ್ ಒಂಜಿ ಲೆಕ್ಕಾಚಾರ ಉಂಟು ಈತು ಕೋಟಿ ಇದ್ದು ಮತ್ತೆ ವ್ಯವಹಾರ ಅವು ಈರೆಗೆ ಅರ್ಥ ಆಪುಜಿ.
ಬಿಡ್ಲಿ.
ರಾಜಕೀಯದ
ಪೇರಿಗೆ ಬತ್ತಿನ ಎರ್ಮೆದ ಕ್ರಾಯದ.
ಆತೆ ಆತೆ.
ಆತೆ, ಆತೆ.
ತಾರೆಗೆ ಬರ್ತನೆ ತಾರೆದ ಇದಾಯಿ.
ಆತೆ ಆತೆ ಆತೆ. ನನ್ನೊಂಜಿ ಬೋಡ ಅಂಚಿನ ಅಂಚ ಬೇರೆ ಯಾನ ಜನ ಕಡ ಪುಡ್ತೀನಿ ದಹೆ ಬಂಡ ಎಂಕಲ್ ದೆಹಲಿ ಉಪ್ಪುನು ಓಲು ಮಿತ್ತು. ಗೊತ್ತಾಡ?
ಮಿತ್ತು ದೆಹಲಿದ ಮಿತ್ತು ದಾದೆಡಿಪ್ಪುಡಿ ದೆಹಲಿಯೇ ಮಿತ್ತು.
ಅಂದ ಅವೇ ಅವಳು ಉಪ್ಪುನು ಈರೆಗೆ ಗೊತ್ತಾಪುಜಿ ಈರೆ ಅಲ್ಲಿ ಉಪ್ಪುನಾರೆ.
ನಾನೇ ಗೊತ್ತು ಜನ.
ಅಲ್ಲಿದಾರೆಗೆ ದೆಹಲಿ ಎಂಚ ಗೊತ್ತಾಪುನು?
ಎಂಕಲ ಪಕ್ಷದ ಸಭೆ ಬಾರಿ ಮಲ್ಲ ಸಭೆ.
ಅಧಿವೇಶನ.
ಅಧಿವೇಶನ ಯಾನ್ ಏತ್ ಸತಿ ಇದೆ.
ಅಂದ.
ಎಂಕಲ ಚಳಿಗಾಲದ ಅಧಿವೇಶನ ಬೆಚ್ಚ ನೀರು ಬರ್ತಾ ಇದೆ.
ಈರ್ ಮೂಲು
ಬೆಚ್ಚ ನೀರು ನಿಕ್ಕು ಊರು ನಿಜ ಸಣ್ಣ ಮೀರಿ.
ಚಳಿಗಾಲದ
ಚಳಿಗಾಲದ ಅಧಿವೇಶನತಿ.
ಚಳಿಗಾಲದ ಅಧಿವೇಶನ ಬಂಡ ಮೂಲು ಚಳಿ ತಡೆಯರ.
ಶುರು ಮಾಡ್ಬಿಜಾರೆ ಮೇ ಪೋಯ್ಜಿ.
ಏತೆ?
ಮೂಲು ಚಳಿ ತಡೆಯರ ತೀರಂದೆ ಅಡೆ ಚಳಿಗಾಲ.
ತಾವು ಯಾನ್ ಪೋಂದೆ ಈ ಮೇಡ್ ಯಾನ್ ಪೋಂದೆ ಶುರು ಆಪುಜಿ.
ಅಂದ.
ನಮ್ಮೊಟ್ಟುಗು 32 ಜನ ಉಲ್ಲೆರ್.
ಕೂಲಿ
32 ಜನ.
ಅಂದ ಆಯ್ತಾ?
ಯಾನತೆ.
ಬಾಕಿಲ್ದ.
ಯಾನ್ ಒರಿ ತತ್ತಂಡ 32 ಎನ್ನೊಟ್ಟಿಗೆ ಅರ್ಪ.
ಪಂಡ ಅಲ್ಪದ ಅಧಿವೇಶನದ ಬಾಕಿಲ್ದ ಬೀಗದ ಕೈ ಈರ್ಡನೆ ಪುಣ್ಣ ಎನ್ನ ಲೆಕ್ಕೋಡು ಈರು.
ಈರೇನು ಮರ್ಲ
ಈರು ಎನ್ನ ಲೆಕ್ಕೋಡು ಕಾವಲುಗಾರೆ ನಾನು.
ಮರ್ಲೇ ಏರಿಗೆ ರಾಜಕೀಯದ ಮುಖಂಡೆ.
ಈರೇನು ತೂನಗ ರಾಜಕೀಯದ ಲೆಕ್ಕ ತೋಜ್ಜಿ ಎಂಕ್ ಈರೇನು ತೂನಗ ಗೆಜ್ಜೆಗಿರಿ ಮೇಲದ ಆಸೆಗಾರ ಲೆಕ್ಕ.
ಇದು ಹೆಚ್ಚಿನ ಪಾತ್ರ ಮರ್ಲಿ ಏನ್ ಒಂಜಿ ಪಕ್ಷದ
ಈರ್ ಬಾರಲ್ಲಿ ಈರು ಪೋಯರ್ರಂದೆ ಈರು ಪೋಯರ್ಂಡ.
ಎಂತುಂಡತೆ?
ತಾರಿದ ಕೊರಂಟು ತರೆಕ್ ಬಿಡುದು ಸೈವಾರು ಪಂಡ.
ಈರ್ಲೆ ಕೊಂದು 18 ಜನ ಕಾತೊಂದುಲ್ಲೇರು.
18 ಜನ ಒಪ್ಪಾಡು ಯಾನ್.
ಪುರ್ಸೋತಿಜ್ಜಿ.
18 ಜನೊಟ್ಟು ಯಾನ್ 11.
ಗಾಡಿ ಗಾಡಿ ದೆಪ್ಪು ಮೇ.
ಗಾಡಿ ದೆಪ್ಪು ಗಾಡಿ ದೆಪ್ಪು ಜಿನ್ನ ಈ ಜನ ಆಯ್ತು ಅಡಿಕೆ ಉರ್ದು ಸೈ.
ಅರ್ಲೆ ಎನ್ನ ಗಾಡಿ ದೆಪ್ಪೊನ್ನೆ.
ಯಾನ್ ಈರೋಲ ಅಮಸರೋಡ್ ಲಾಗಿರ ಅಂಚ ಬೇರೆ ಇಂದು ವಿಷಯದ ಅದಂದು ಪಂಡ ಎಂಕ್ಲೆಗೆ ಅವಳು.
ಇಲ್ಲನಾ? ಸತ್ಯ ಇಲ್ಲ ಅವಳು?
ಆ?
ಸತ್ಯ ಇಲ್ಲ ಇವಳು.
ಸತ್ ಉಲ್ಲೆಗೆನಾ?
ಉಲ್ಲೆ.
ಸತ್ಯ ಇಜ್ಜೆಂದ ಇಪ್ಪದ ಮೈಟ್ ಐಲ್ಪಿ ಕುಡೋರಿ ದಿನಸಿ ಇಬ್ಬರಿಗೆ ಲಾಗಿರ ಇರ್ಪಿ ಜಾಗ್ರತೆ. నువ్వు ಬೇರೆ ವಿಷಯ ಗೊತ್ತಾಯ್ತ. ವಿಷಯ ಪಂಡ ಯಾನು ಇದೇ ನಿಖಲ ತುಳುನಾಡಿಗೆ ಯಾನು ಬರಿಯರ ಒಂಜಿ ಬಲವಾಯಿನ ಕಾರಣ ಉಂಡು. ದಾಲೇಜಿ ದಾಯ ಪಂಡ ಎಂಕ್ಲೆಗೆ ಅವಳು ಬೊಡೈನಾತ್ ಉತ್ಪಾದನಾ ಘಟಕ ಉಂಡು.
ಹಾ?
ಉತ್ಪಾದಕ ಘಟಕ.
ಕಾರ್ಖಾನೆ.
ಕಾರ್ಖಾನೆ.
ಓಹ್.
ಬೋಡೈನಾತ್ ಉಂಡು. ಅಂಚಂದು ನಿಕ್ಕಲು ಮೂಲು ಇಡೀ ಎಂಕಲು ಕೇನ್ ಬಾ ಮುಲ್ಪಾರ್ದ ಮುಲ್ಪದ ವಿಷಯ ಮಾತ ಅವಳು. ಮೂಲು ಖಾಲಿ ಕೃಷಿ ಮಲ್ಪುಣಿಗೆ, ಅವಳು ನೇಜಿ ನಾಡ್ಪುಣಿಗೆ, ಮೂಲು ಕಂಗದೈಗೆ, ಅವಳು ತಾರೆದೈಗೆ, ಅವು ಬುಂಡ ನಿಕ್ಕಲ್ದ ಶುಂಠಿಲೆ ಇಜ್ಜಿ ಮೂಲು.
ಸೂಟಿಡ್ಡಿ ನುಗ್ಗೆಲ್ ಸೂಟಿ ಬೇತೆಲೆ.
ಅವು ಆತೆ ಆತೆ ಉಪ್ಪು.
ಅಲ್ವತ್ತರಲ್ಲಿ ಇದು ದಾದ ಅವಳು.
ಪನ್ಪಿನ ಕೇನ್ಲೆ ದಾಯ ಪಂಡ ಪೀಟಿಕೆ ಮಾಡಂದ ವಿಷಯಗೂ ಬರಿಯರ ಆಪುಜಿ ಅರ್ಥ.
ಇಲ್ಲ, ಪೀಟಿಗೆ ಮಲ್ಲ.
ಪೀಟಿಗೆ ಮಲ್ಲ ನಂಚ ಅದಪ್ಪುನಗ ನಿಕ್ಕಲ್ ಮುಲ್ಪ ಒಂತೆ ಕೃಷಿಲೇನು ಮಾತ ಕಮ್ಮಿ ಮಲ್ಪುಲಿ ಬೊಕ ಆಯ್ನಾತ್ ನಿಕ್ಕಲ ಎಂಚಿನ ಪರಂಪರೆಗೆ ಸಂಸ್ಕೃತಿಗೆ ಅವು ನೇಮಗೆ ಕೋರದ ಕಟ್ಟಗೆ ಅವು ಒಂದು ಪೂರ ಕಮ್ಮಿ ಮಲ್ತದು ಒಂತೆ ಆಯ್ನಾತ್ ಎಂಕಲ್ನ ಮಿತ್ ಎಂಕಲ ಅವು ಉತ್ಪಾದಕ ಘಟಕ ಪಂಡ ಕಾರ್ಖಾನೆಲೇನು ಮಾತ ಮೂಲು ಸ್ಥಾಪನೆ ಮಲ್ಪುಲಿ ಒಂತೆ ಪಣವು ಮಲ್ಪೆರೆ ಕಲ್ಪುಲಿ.
ಕಾರ್ಖಾನೆ ಮಲ್ಪಳೆಗತ್ತು ನಮ್ಮ ತುಳುನಾಡ್ದ ಜವನಿರಿಗೆ ಉದ್ಯೋಗ ದಿಕ್ಕುಡ ಬೇಲೆ ದಿಕ್ಕುಡಗಳಿಗೆ.
ಮುಲ್ಪದಕಲಿಗೆ ಬೇಲೆ.
ಸಂಪಾದನೆ ಆಪಡ.
ಉತ್ಪಾದನಾ ಘಟಕೋಡು ಸಂಪಾದನೆ ಆಯ್ತು ಉತ್ಪಾದನೆ ಸಾವು.
ರಾಜಕೀಯ ಪಕ್ಷದ ನಾಯಕ ಅದು.
ಅನ್ನ, ಅನ್ನ, ಅನ್ನ.
ಎಲ್ಲ ನಮ್ಮ ಜವನಿರೇ ಕೈಗೊರಿ.
ಯಾನ್ ಉತ್ತರ ಕೊರಿಯರಲ್ಲಿ ಎಲ್ಲ ಈರು ಉತ್ತರ ಇಂದೇ ಮುಲ್ಪದ ಜವನೆರೆಗೆ ಬೊಡೈನಾತ್ ಉದ್ಯೋಗದ ವ್ಯವಸ್ಥೆ, ಅಕ್ಲೆಗೆ ವಸತಿಗೆ ವ್ಯವಸ್ಥೆ, ಖಾಲಿ ಒಂಜಿ ಇಲ್ಲದ ಯಜಮಾನಿಯಾಗಂದತ್ತು.
ಆಯ್ತು ನಾನು. ಜವನಿರೇ ಕೊರ್ಡ ವಸಂತಿಗೆ ಬೇತೆ ಕೊರೊಡ್ದಿಜ್ಜಿ. ಆಯ್ತು ಬರ್ಪುಂಡು.
ಏರಿ ವಸಂತಿ ಅತ್ತು ನಿಕ್ಕಲಿಗೆ ಒಂತೆ ಎಂದು ಅವ್ವೇ ನಿಕ್ಕಲು ಇತ್ತೆಲ್ಲ ಇಂಚಾನೆ ಒಪ್ಪುಣು ವಸಂತಿ ಅತ್ತು ವಸತಿ.
ವಸತಿ ಇಲ್ಲ.
ಇಲ್ಲದ ವ್ಯವಸ್ಥೆ ಬೊಕ್ಕ ನಿಕ್ಕಲಿಗೆ ನಿಕ್ಕಲ ಜೋಕುಲೆಗ್ ಮಾತ ಕಲ್ಪವಣ ಏರು ಮಾತ ನಮ್ಮ ದೆಟ್ಟು ಕಾರ್ಖಾನೆ ಬೇಲೆಗುಲ್ಲೇರ ಅಕ್ಕಲ ಜೋಕುಲೆಗ್ ಪ್ರತ್ಯೇಕ ವಿದ್ಯಾ ಕಲ್ಪವಣ ಐಕ ಗುರುಮಠ ಐಕ ವೇತೇನೆ.
ಓ ವಿದ್ಯಾಲಯ.
ವಿದ್ಯಾಲಯ ಮಾತ ಒಂದು ಮಾತ ವ್ಯವಸ್ಥೆ ಮಲ್ಪೊಡುಂದಾಂಡ ಮೂಲು ಒಂತೆ ಕಾರ್ಖಾನೆಲೆ ಸ್ಥಾಪನೆ ಮಲ್ಪೊಡುಂದಾಂಡ ಈರೇನು ಪತ್ತನ ಆಪುಂಡು ಒಂದು.
<laughs> ಎನ್ನ ಪುದಾರಣೆ ನಿಕಲ ಇಲ್ಲಿ ಮಲ್ತಾರ್ದ ಒಂದು ಜವನಿರ್ ನಮ್ಮ ಕಂಡವಟಲ್ಲ.
ಅವೆ ಈರೇನು ಎದುರುದಿ ಒಂದು.
ಅಣ್ಣ ಒಂಜಿ ಸಂಗತಿ ಉಂಟು ಬೇರೆ.
ಓ ಬೇರೆ.
ದಯಮಂಡ ನಂಗೆ ತುಲೆ ಜವನರೇ ಖರ್ಚುಂಡು.
ಜವನರೇ ಖರ್ಚು.
ಬೊಕ ಪಕ್ಷದ ಕಾರ್ಯಕ್ರಮ ಅವು ಒಂದು ಮತ ಆಯರುಂಡು.
ಪಕ್ಷದ ನಿಧಿಗೆ ಎಂಕಲ ಅಲ್ತಿರ್ದೆ ಕಡಪುಡು.
ಪಕ್ಷದ ಪಕ್ಷದ ಬರ್ಚಿ they ಎನ್ನ ಕೆಲವು ಕಾರ್ಯಕ್ರಮಗಳು ಮತ್ತೆ ಯಾನು ಪುಸ್ತಕ ವಿತರಣೆ ಬೊಕ್ಕ ಬಡವರಿಗೆ ಅವು ನಿಧಿ ಇಂದು ನಿಧಿ ಮತ್ತೆ ಕೆಲವು ಯೋಜನೆ ಮಸ್ತ್ ಉಂಟು ಮಾಡ ಐಕ ಮತ್ತೆ ಅಂತ ನಿಂಗೆ ಸಹಕಾರ ಕೊರು ನಾನು.
ಉಲ್ಲ ಅತ್ತ ಎಂಕಲು ಉಲ್ಲ ಅಂದು ಪಂಡಿ ಬೊಕ್ಕ.
ಕೆಲವು ಕಾರ್ಯಕ್ರಮದ ಪ್ರಾಯೋಜಕತ್ವ ನಿಂಗೆ ಕೊರು.
ಎಂಕಲೆ ಕೊರಪ ಎಂಕಲ ಪುದಾರ್ ಬಾರ್ದು ಎಂಕಲೆಗೆ ದಾಲಜಿ ನಿಕ್ಲ ಮೂಲು ಕಂಡ ಅವು ಒಂದು ಪೂರ ಉಂಡತ್ತ ಕೃಷಿ ಭೂಮಿಲಿ ಮಾತ ಐನಾಡೆಗೆ ಉಂತಾದ್ ಎಂಕಲ್ನ ಒಂಜಿ ಕಾರ್ಖಾನೆನ ಮೂಲು ಸ್ಥಾಪನೆ ಮಲ್ಪೆರೆ ಅವಕಾಶ ಈರು ಮಲ್ತು ಕೊರಿಯಾರಂಡ ಈರು ಏತಿ ಕೇಂಡರು ಆತ್ ಯಾನತ್ ಅಲ್ತಿರ್ದು ಸೀದಾ ಈರ್ನ ಖಾತೆಗೆ ಬತ್ತು ಬೂರುಂಡು.
ಆಮೇಲೆ ಜಿತೆ ನಿಗಲ ಕಾರ್ಖಾನೆ ಹೋಯ್ತ ಬೇರೆ.
ಕಾರ್ಖಾನೆ ಎಕಲ್ ಬೇತೆ ಬೇತೆ ಐಟಮ್ ಉಂಡು, ಸುಮ್ಮನೆ ನಮೂನೆ ನಮೂನೆ ಉಂಡು ಕಾರ್ಖಾನೆ ನನ್ನಂದು.
ಮತ್ತೆ ಆ ರಾಸಾಯನಿಕ
ರಾಸಾಯನಿಕ ಅಂಚಿತ್ತಿನ ಮತ.
ಇದು ಐಟ್ ನಂಗದಲ್ಲ ಆರೋಗ್ಯಗೂ
ದಾಲಜ್ಜಿ ದಾಲಜ್ಜಿ ಆರೋಗ್ಯಕ್ಕೆ ಬಂಡ ರಾಸಾಯನಿಕ ಘಟಕ ಉತ್ಪಾದನೆ ಆನಗ ಒಂತೆ ಪುಗೆ ಮತ ಪೋಪುಂಡು ಮಲ್ಲ ಮಟ್ಟಡು.
ಪುಗೆ ಮಾಡು.
ಪುಗ್ಗೆ ಪೋಪುಂಡು ಐಟ್ ದಾಲ ಮಲ್ಲ ಸಮಸ್ಯೆ ಅಂದತ್ತು ಇಲ್ಲ ಅಳಿತೆ ಬೆಂದಿರ್ಡು ಪೋಪುಂಡು ಐಕಿ ಇತ್ನಡ ಏರಲ್ಲ ಆಕ್ಷೇಪ ಮಲ್ತೇರ. ಬೆಂದಿರ್ಡು ಇತ್ತು ತೋರ ಸಪುರೋಡು ಪೋಪುಂಡು ಇದು ಒಂತೆ ಮಲ್ಲ ನೆಟ್ಟು ಓಂಟೆಡೆ ಪೋಪುಂಡು, ಮಲ್ಲ ಓಂಟೆಡೆ ಪೋಪುಂಡು.
ಇಂಚಿನ ಪನ್ಪೇದೆ ಓಡಿಗೆ.
ಓಂಟೆಡೆ ಪೋಪುಂಡು. ಅಂಚ ದಾಲ ಮಲ್ಲ ಸಮಸ್ಯೆ ಇಜ್ಜಿ. ಇತ್ತೆ ಇತ್ತೆ ಇನಿ ಉತ್ಪಾದನೆ ಅನಾಗ ಆತು ಪುಗೆ ಪೋಣು ಇನಿಯೇ ದಾಲ ಉಸಾರಿ ಜಂದ ಪೂಜಿ ಒಂಜಿ 4-5 ವರ್ಷ ಕರೀದ ಪ್ರಾಯದಕಲಿ ಪ್ರಾಯದಕಲಿ ಎಂತು ಸೈಪಿನಕಲಿ ಅಂತೆ ಪುಗೆ ನಿಂಗದು ಸೈತನ ದಾನೆ ಅಪ್ಪು ಎಲ್ಲಂಜಿ ಕಾಟೋಡು ದಿನ ಕಣಕ್ಕೊಂತೆ ಖರ್ಚು ಕಮ್ಮಿ ಆಪುಜ.
ಬುಡ್ಕ ಇದೆ ನಮ್ಮ ಮಕ್ಳಿಗೆ ಜವನಿನ ಮತ್ತೆ ಬೇಲೆ ಕೊರಿ ಬುಕ್ಕ ಕಿರಿಕಿರಿ.
ಬೇಲೆ ಜವನಿಯರಿಗೆ ಕೊರ್ಕ ಮಾತೇರೆಗಲಂದ್ರೆ ಕೊರ್ರೆ ಆಪುಜಿ ಕೊಂಚ ನಿರ್ದಿಷ್ಟವಾದ ಅಂದ ಅಂದ.
ಈರೆಗೆ ಇಂಚಿನ ವ್ಯವಸ್ಥೆ.
ಬಾಕಿದ ಜವನೇರೆಗ್ ಬೈವಾಡ್ಲಿ ಈರ್ನ ನೆರೆ ಕರೆದಕ್ಲಿಗ್ಲ ತೂದಿಲಿ ಈರ್ನ ಹಿಂಬಾಲಕರೇನು ಸನ್ನಿ ಮೀರಡ ಈರೆಗ್ ದಾದಾವುಡು ಏತು ಕೊರುಡು ಆತ ಪನ್ನೆ.
ನಿಕಲ್ನ ಏತು ಕೋಟಿದ ಯೋಜನೆ ಐತ ಮಿತ್ತುಂಡು.
ಎಂಕಲ್ನ ಸಾಧಾರಣ ಅವು ಏತಂದು ಎಂಕಲ್ ಇತ್ತೆ ಒಂಜಿ ಆ ಜಾಗೆನ ಮಾತ ತೂವೋಡು ಹೆಚ್ಚಿ ಕಮ್ಮಿ ಒಂಜಿ.
ಜಾಗೆ ಬರ ಕಮ್ಮಿ ಮಲ್ ತೋರ್ಪೇನೆ.
ಕಮ್ಮಿ ಬಣ್ಣ ಮೂಲಿ ಏತು ಉಪ್ಪುನು ಬೇರೆ ಜಾಗೆಗೆ.
ಮೂಲಿ ಇತ್ತೊಂಜಿ 50 ಇತ್ತಡ 25 30 ಮಲ್ ತೋರ್ಪೆ.
ಈರು 30 ಮಲ್ತ ಕೊರಿಯಾರನ ಐಟ್ 10 ಐತಲೆ ಕೊಡು ಈರೆಗ್. ಅಲ್ಪ ಈರೆಗ್. ಐಟ್ 10 ಈರೆಗ್ ಇಂಚನೆ ಬತ್ತಿಲೆಕ ತೂಲಿ ಒಂಜಿ ರಾಜಕೀಯೋಡಿತ್ತಿನ ಈರೆಗ್ ಲಾಭ ಉಂತು ನಡೆ ಆತ.
ಬೊಕ್ಕ ಮರ್ಲ ಎಂಕ್ಲೆಗ್ ಈತ ಖರ್ಚು ಮಲ್ತದ ಆತ ಜವನಿರೆ ಮತ್ತ ಒಟ್ಟು ಸೇರ್ಸಾತ ಈತ ನರಕ ಬತ್ತದ.
ಇದು ಈ ತಪ್ಪುದೇನೆ ಮಾತಾ ರಾಜಕೀಯ ದಕ್ಕಲೆಂದು ಬನ್ನಿ ಅತ್ತ ಈರೆಗ್ ನನ್ನ ಎಲ್ಲ ಎಂಕ್ ನೆರವೇರು ಮಾರೆ ಸಾಧ್ಯ ಅಂದ್ ಅಂದ್ ಅಂಚ.
ಸಯ್ಯಡು. ಕೊರಡು.
ಅಂದ್ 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 ಅಂದ್.
ಅವೇ.
ಅಂದ್ ಬೊಕ್ಕ ಬೇತೆ.
ಬೊಕ್ಕ ಏನು ಒಂಜಿ ಒಂಜಿ ವಾರ ಕರಿತು ಒಂಜಿ ಸಭೆ ದಿಕ್ಕ. ಊರ್ದಕಲ ಮತ್ತೆ ಪಾತೆರುವೆ.
ಊರ್ ದಕ್ಕಲಿನ ತೂಪುನ ಜವಾಬ್ದಾರಿ ಈರ್ನ.
ಅವು ಗ್ರಾಮ
ಯಾನ ಊರು ದಕ್ಕಲ ಎದುರು ಯಾನು ಬೂರಿ ಎರೆಜ್ಜಿ.
ಈರು ಬೂರಿ ಎರೆಜ್ಜಿ ಯಾನ್ ಎದುರು ಒಪ್ಪೆ ಬೂರ್ಡೆ ಬೊಕ್ಕ ಇರೇ ಬೂರ್ಡೆ.
ಈರೆಗೆ ಗಂಜಿಗೆ ಕಮ್ಮಿ ಅನಗ ಎಂಕ್ ಪಂಡಾರ ನಾನು ಅಂಚತ್ ಪಂಡ ಪಣ್ಣ ಉದಾಲ ಕಮ್ಮಿ ಆನಂದ ಈರ್ನ ಖಾತೆಗೆ ಸುಯಿಂಕ ಬುರುಂಡು.
ಬರ್ಬ ಪಾತೆರ್ಕ. ಬೊಕ್ಕ ಬರ್ರಂಡೆ ದೇಳಿಗೆ ದೇಳಿಗೋರ ಬರ್ರಂಡೆಗ್.
ಅಂದ್ ಈ ರೀತಿ ನನ್ನ ನನ್ನ ರಡ್ಡು ವರ್ಷೋಡು ಈರೇನು ಈರು ಮೂಲ ಇತ್ತ ಈ ವ್ಯಾಪ್ತಿಡತ್ತ.
ಅಲ್ಲ ಅಲ್ಲ ಅಲ್ಲ.
ಈತ ಈ ವ್ಯಾಪ್ತಿಡಿ ಈರ್ನ ರಾಜಕೀಯ.
ಆತತೆ.
ಈರ್ನ ವ್ಯಾಪ್ತಿನ ದೆಹಲಿ ಮುಟ್ಟ ವಿಸ್ತರಣೆ ಮಲ್ಪಿನ ಜವಾಬ್ದಾರಿ ಎಂಕ್. ತೂತರ ಇರು ದೆಹಲಿ.
ನರಮ್ಮನೆ ನಂದು ಒಂಜಿ ಸರಿ ಇತ್ತುಂಡ.
ದೆಹಲಿ ತೂತರ.
ಮೆಣತೆ.
ಎಂಚಿನ ಗಿಜಿ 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 ಕತ್ತಲೆಗೆ ಬರೋಡು ಈರು ಇಡೀ ಅವ್ಲು ಅವ್ಲು.
ಪಗಿಲ್ ಬರೋಡು ಬುಜೀರ.
ಅತ್ತತ್ತು ಅಲ್ಪದ ದೆಹಲಿದ ಸೌಂದರ್ಯ ತೂವೋಡು ನನ್ನ ಕತ್ತಲೆಗೆ ಬರೋಡು.
ಯಾಕಲ ಅಧಿವೇಶನ ಅಡಿಗೆ ಮಣತಿ.
ಈರ ಕುರುವಾಕಿಲ್ಲ ತಾರ್ಪುಂಡು ಈರೇನು ಎದುರ್ದ ಬಾಕಿಲ್ಲ ಯಾನು.
ಕುರು ಬಾಕಿಲ್ದೆ.
ಗಿಜಿ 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 ಬೊಲ್ಪುಲು ಇಂದು ಕಾರಂಜಿಡು ನೀರು ರಟ್ಟುನುದು ರೊಸೊಯ್ ಈರ್ ಕಾರಂಜಿದ ಕೈತಲ್ಲ ಬೋಡ್ಚಿ ದೂರೋಡೆ ಬೋಲಿ.
ಆಯ್ ಎನ್ನುದಿನ ನೀಯೊಲ್ಲ ಬಿಜಾಪುರ ನೀರು ಹೋದ್ರೆ.
ಯಾನ್ ಯಾನ್ ಒಂಜಿ ಬಜಿ ಮುಲ್ತ ಅಲ್ಲಿದ ಮಂಗೆಂದಿನಿ ಏತ ಅಧಿವೇಶನ ವೈದ್ಯನ ಏತ ಗಲಾಟೆ ಆಲ್ತಾಳು.
ಯಾನ್ ಎನ್ನಿದಿಜಿ ಈರೇ ಎನ್ನಿ ಉಂಡರ್ನ ಎನ್ನ ತಪ್ಪ.
ಮಾರ್ಗೋಡು ಜೈದೆ ದೇಳಿಡು.
ಅಂದ.
ಬಾಕ.
ನಟ್ಟು ನಾಯಲಕ.
ಅಪ್ಪಗೊಂಜಿ ಪಂತುವರ ಇಲ್ಲಿತ್ತು ನಾವು.
ಅಂತ ಅಪ್ಪಗ ಒಂಜಿ ಪಂತ್ವರ ಮಾರೆ ಎಂಕಲ್ನ ಅವಳು ಕಾರ್ಖಾನೆದ ಪಿರಾವುಡು ಬೇಲೆದಕ್ಕಲು ಜೆಪ್ಪುನ ಜಾಗಿತ್ತು ನಾವು.
ಓ ದೇವ ಮಾರ್ಗೋಡು ಜೈದೆ ಮಂಡೆ ಧರಣಿ.
ಅತ್ತು ಮಾರ್ಗದ ಬರಿಟ್ಟು ಜೆಪ್ಪುನ ಇರ್ದೀರೆಗ ಅವಳು ಬತ್ತ ಜೆಪ್ಪೋಲಿ ಅತ್ತ.
ಮುಸ್ಕರೆ ಹೋರಾಟ.
ಈರ.
ಇನಿ ಆನಿ ಮಾರ್ಗೋಡು ಜೆತ್ತನಾರ ಇನಿ ಇಂಚ ಈ ಜಾಗ ಇರ್ತದ.
ಎಲ್ಲ ಕಾಟೋಡು ಜೆಪ್ಪೇರೆ ಸುಲಭ ಆಪುಂಡು. ನಮ್ಮ ಜೆಪ್ಪುನ ಬಗ್ಗೆ ಚಿಂತನೆ ಮಲ್ಪಡ ಜೆಪ್ಪುನಿ ಏಪ ಏಪ ವಿಶ್ರಾಂತಿಗೆ ಬೋಡದು.
ಅವು ಜೆಪಡಾವನಿ.
ಜೆಪ್ಪಡಾವನಿ.
ಬರ್ಬೇನೆ ಎಲ್ಲ 4 ದಿನ ಕರೀತಾರ ಬರ್ಬಾನೆ. ನಮ್ಮೂಲ ಐತೆ ಒಪ್ಪಂದ ಜನಕ್ಕಳಿಗೆ ಗೊತ್ತಾ?
ನಾಲ್ಕು ಜನಕ್ಕೆ ಗೊತ್ತಾಗಲ್ಲ.
ಒಳ್ಳ ಕಣ್ಣುಗಟ್ಟಿಗೆ ಹೋರಾಟ ಮುನಿಯಾಪಡೆ ಅನ್ನೋರು ಅಂಚು ಅಂತೀರಲೇ ಅವು ಅಪ್ಪ ಮನ್ಪಿರಲ್ಲಿ.
ನಮ್ಮ ನಮ್ಮ ಒಂಜಿ ವಿಚಾರ ನೆನಪುಡು ಪೊಡಿ.
ಅವುಂಡೆ.
ಇರುವ ಆ ಪಕ್ಷಗೆ ಪೋಲಿ ಅವು ಎನ್ನ ಆಕ್ಷೇಪತ್ತು ಎಂಕಲ್ನ ಮುಲ್ಪ ಮುಖ್ಯವಾದ ಬೋಡಾಯಿ ನೀವು.
ಉಳ್ಳೆ.
ಎಂಕಲ್ನ ಕಾರ್ಖಾನೆನ ಸ್ಥಾಪನೆ ಮಲ್ಪೆರ ಈರ್ನ ಒಂಜಿ ಪ್ರೋತ್ಸಾಹ.
ಯಾನಲ್ಲ ಬೇರೆ.
ಅವು ಇರು ಏತ ದಿನ ಉಪ್ಪರ್ದು ಗೊತ್ತ ಜೀರ್ಣ ಈ ಸರ್ರದು ನಾಗೆ.
ಎಲ್ಲಾಂಜಿ ಒಂತೈನಿ.
ಅವು ಪಾಡುವ.
ಅವು ಪಾಡಂದೆ.
ಈಜಿ. ಅವು. ಆಂಡತ್ತ ನಂಗೆ ಈತೆ ಬೋಡಾಯಿ.
ಒಪ್ಪಂದ ಅಂಡು.
ಒಪ್ಪಂದ ಅಂಡು ನನ್ನ ನಮ್ಮ ಕಾರ್ಖಾನೆನ ಮೂಲು ಸ್ಥಾಪನೆ ಮಲ್ಪೆರ ನಂಗೆ ದಾಲ ತೊಂದರೆ ಅವು ಏಪಲ ಒಂಜಿ ನೆನಪುದಿಲೆ ನಮ್ಮಾರ್ದು ಆಪುಜ ನಮ್ಮಾರ್ದು ಓಲು ಆಪುಂಡು ಬಂಡದು ಚಿಂತನೆ ಮಲ್ತದ ಅಕ್ಲೇನ ಬತ್ತ ನೋಡು.
ಆತಿ. ಅಂದ.
ನನ್ನ ಒಂಜಿ ವೇಳೆ ಊರು ದಕ್ಲು ನಿನ್ನ ವಿರುದ್ಧ ಬತ್ತೇರ್ನಲ್ಲ ಎದುರು ಪುಣಿಯರು ಆ ರಾಜಕೀಯ ಮುಖಂಡೇರು ಅರೇನೆ ಎದುರು ಪಾಡುನಿಯರ ನಮ್ಮ ಊರುದ ಪ್ರಜೆಗಳಿಗೆ ಆಪುಂಡ. ಅಪ್ಪಗ ಆರು ಉಲ್ಲೇರುಂದಾನಾಗ ನನ್ನ ಎಂಚಿನ ನನ್ನ ಎಂಕಲ ಕಾರ್ಖಾನೆ ಮೂಲು ಸ್ಥಾಪನೆ ಮಲ್ಪೊಡು ನನ್ನ ಐಕ್ ಓಡಪಿನ ಬೇಲೆ ತೂಕದಾನೆ.